ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇಂದು ನಾನು ಮಾತಾಡ್ಲಿಕ್ಕಿರುವಂಥ ವಿಷಯ ನಮ್ಮ ಜೀವಿತದಲ್ಲಿ ತಣ್ಣಗಾಗಿರುವಂತಹ ಮೂರು ವಿಷಯಗಳ ಕುರಿತಾಗಿ ಮಾತಾಡ್ತೇನೆ. ನಮ್ಮ ಜೀವನದಲ್ಲಿ ತಣ್ಣಗಾದಂಥ ಆತ್ಮೀಯ ವಿಷಯಗಳಿಗೆ ಸಾವಿರ ಕಾರಣಗಳಿರ್ಬೋದು, ಸಾವಿರಾರು ಸಂಗತಿಗಳು, ಸಾವಿರಾರು ಗುರುತುಗಳಿರ್ಬೋದು. ಮತ್ತೆ ನಾವು ತಣ್ಣಗಾದ ಮೇಲೆ ನಾವು ನಮ್ಮನ್ನು ಸಮರ್ಥಿಸ್ಕೊಳ್ಳಿಕ್ಕೆ, ಹೌದು ನಾವು ತಣ್ಣಗಾಗಿರೋದು ನ್ಯಾಯವಾದದ್ದೇ, ನಾವು ತಣ್ಣಗಾಗಿರೋದು ನ್ಯಾಯಬದ್ಧವಾದ್ದೇ ಅಂತ ಹೇಳಿ ನಾವು ಸಹ ಸಮರ್ಥಿಸ್ಕೊಳ್ಬೋದು. ಆದರೆ ಆ ತಣ್ಣನೆ ಜೀವಿತವನ್ನ ದೇವರು ಮೆಚ್ಚೋಲ್ಲ, ಅದು ನಿಮಗೆ ಗೊತ್ತಾ? ನಾವು ಲೋಕದೊಳಗೆ ಏನೇ ಮಾಡ್ಕೊಂಡು ನಮ್ಮ ಜೀವಿತವನ್ನು ತಣ್ಣಗೆ ಮಾಡಿಕೊಂಡ್ರೆ ಆ ತಣ್ಣನೆಯ ಜೀವಿತವನ್ನ ದೇವರು ಮೆಚ್ಚೋದಿಲ್ಲ, ನಿಮಗೆ ಗೊತ್ತಾ? ಹಾಗಾಗಿ ಆ ತಣ್ಣನೆಯ ಮೂರು ಸಂಗತಿಗಳನ್ನ ಅಥವಾ ತಣ್ಣಗಾಗಿ ಹೋದಂಥ ಮೂರು ಸಂಗತಿಗಳನ್ನ ನಿಮ್ಮ ಮಧ್ಯದಲ್ಲಿ ಮಾತಾಡ್ತೇನೆ. ಮೊದಲನೇದು ಒಳ್ಳೆಯ ಮನಸ್ಸಾಕ್ಷಿ. ಒಳ್ಳೆಯ ಮನಸ್ಸಾಕ್ಷಿ ಅಂದ್ರೆ ಏನು ನೋಡ್ರಿ. ಮನಸ್ಸಾಕ್ಷಿ ಅಂದ್ರೆ ನಮ್ಮ ಮನಸ್ಸಲ್ಲಿರುವಂತ ಒಂದು ಸಾಕ್ಷಿ ಕುರಿತಾಗಿ ಅದು ಮಾತಾಡ್ತದೆ. ಮುಂದಿರುವಂತ ವ್ಯಕ್ತಿ, ಮುಂದಿರುವಂತ ಸಂಗತಿ, ಮುಂದಿರುವಂತ ವ್ಯಕ್ತಿಯ ಮಾತುಗಳು, ಮುಂದಿರುವಂತ ವ್ಯಕ್ತಿಯ ಕ್ರಿಯೆಗಳು, ಮುಂದಿರುವಂತ ವ್ಯಕ್ತಿಯ ಸಕಲ ಕಾರ್ಯಗಳ ಕುರಿತಾಗಿ ಸಾಕ್ಷಿ ಕೊಡೋದೇ ಮನಸ್ಸಾಕ್ಷಿ ಆಗಿರ್ತದೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ, ನಾ ಹೇಳೋ ಬಹಳ ಜಾಗ್ರತೆ ಕೇಳಿಸ್ಕೊಡ್ರಿ. ಒಳ್ಳೆಯ ಮನಸ್ಸಾಕ್ಷಿ ಅಂದ್ರೆ ಮುಂದಿರುವಂತ ವ್ಯಕ್ತಿಯ ಮೇಲೆ ಒಳ್ಳೆಯ ಮನಸ್ಸಾಕ್ಷಿ ಅಂದ್ರೆ ನಿಜ ಹೇಳಬೇಕಾದ್ರೆ ದೇವರ ಸೃಷ್ಟಿಯಾದಂಥ ಪ್ರತಿಯೊಬ್ಬರ ಮೇಲೆ ಒಳ್ಳೆಯ ಮನಸ್ಸಾಕ್ಷಿ ಇರಬೇಕು. ಈಗ ನಮಗೆ ಒಳ್ಳೆ ಮನಸ್ಸಾಕ್ಷಿ ಹೇಗ್ ಬರ್ತದೆ? ಮುಂದಿರುವಂಥ ವ್ಯಕ್ತಿ ಒಳ್ಳೆಯವನಾಗಿದ್ರೆ, ಮುಂದಿರುವಂಥ ವ್ಯಕ್ತಿ ಸೌಂದರ್ಯವುಳ್ಳವನಾಗಿದ್ರೆ, ಮುಂದಿರುವಂಥ ವ್ಯಕ್ತಿ ಜ್ಞಾನಿ ಆಗಿದ್ರೆ, ಮುಂದಿರುವಂಥ ವ್ಯಕ್ತಿ ಬಲಿಷ್ಠನಾಗಿದ್ರೆ, ಮುಂದಿರುವಂಥ ವ್ಯಕ್ತಿ ಅಧಿಕಾರಿ ಆಗಿದ್ರೆ ನಮ್ಗೇನಾಗ್ತದೆ? ನಾವ್ ಯಾವಾಗ್ಲೂ ಸಹ ಅವರ ಕುರಿತಾಗಿ ಒಳ್ಳೆಯ ಮನಸ್ಸಾಕ್ಷಿ ಅಥವಾ ಒಳ್ಳೆಯ ಸಾಕ್ಷಿಯನ್ನ ಕೊಡ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಬೈಬಲ್ ಮಾತಾಡುವಂತ ಒಳ್ಳೆಯ ಮನಸ್ಸಾಕ್ಷಿ ಏನಪ್ಪಾ ಅಂದ್ರೆ, ಅವನು ಒಳ್ಳೆಯವನಾಗಿರ್ಲಿ ಕೆಟ್ಟವನಾಗಿರ್ಲಿ, ಅವನನ್ನ ನೋಡಿ ನೀನು ಸಾಕ್ಷೀಕರಿಸುವುದಲ್ಲ, ದೇವರನ್ನ ನೋಡಿ ನೀನು ಸಾಕ್ಷೀಕರಿಸುವಂಥದ್ದು. ಅಂದ್ರೆ ದೇವರ ಮುಖಾಂತರವಾಗಿ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಮುಂದಿರುವಂತ ವ್ಯಕ್ತಿಗೆ ಸಾಕ್ಷಿ ಕೊಡಬೇಕು. ಹಾಗಾಗಿ ನಮ್ಮ ಸಾಕ್ಷಿ ಏನಾಗಿರ್ಬೇಕು? ಮುಂದಿರುವಂತ ವ್ಯಕ್ತಿಯ ಕುರಿತಾಗಿ ಒಳ್ಳೆಯ ಮನಸ್ಸಾಕ್ಷಿ ಇರಬೇಕು. ಒಳ್ಳೆಯ ಮನಸ್ಸಾಕ್ಷಿ ಅಂದ್ರೆ ಹೊರಗೆ ಬಾಯಿಂದ ಹೇಳೋದಲ್ಲ. ಒಬ್ಬ ಕೊಲೆಗಾರನ ಹೋಗಿ ಓ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳೋದಲ್ಲ. ಒಬ್ಬ ವ್ಯಭಿಚಾರಿಯನ್ನ ಹೊರಗೆ ನಿಂತ್ಕೊಂಡು ಬಹಳ ಒಳ್ಳೆಯವನು ಅಂತ ಹೇಳೋದಲ್ಲ. ನೋಡ್ರಿ, ನಾ ಹೇಳೋದ್ ಜಾಗ್ರತೆ ಕೇಳಿಸ್ಕೊಡ್ರಿ. ಬೈಬಲ್ ಹೇಳ್ತದೆ, ಅನ್ಯಾಯಸ್ಥನನ್ನ ನ್ಯಾಯಸ್ಥನು, ನ್ಯಾಯಸ್ಥನನ್ನ ಅನ್ಯಾಯಸ್ಥನು ಅಂತೇಳಿ ತೀರ್ಪು ಮಾಡೋದು ದೇವರ ದೃಷ್ಟಿಯಲ್ಲಿ ಅಸಹ್ಯ ಅಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ಈಗ ಇಲ್ಲಿ ಹೇಳುವಂತ ಒಳ್ಳೆ ಮನಸ್ಸಾಕ್ಷಿ ಏನಾಗಿದೆ ನೋಡ್ರಿ, ಕೇಳಿಸ್ಕೊಡ್ರಿ.
ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ಅವನು ತಪ್ಪು ಮಾಡಿದಾನಂತ ಹೇಳುವಂಥದ್ದು ನ್ಯಾಯಬದ್ಧವಾದ. ಆದ್ರೆ ಪ್ರತಿ ಮನುಷ್ಯನ ವಿಷಯದಲ್ಲಿ ನಮ್ಮ ಹೃದಯದಲ್ಲಿ ಒಳ್ಳೆ ಮನಸ್ಸಾಕ್ಷಿ ಇರಬೇಕು. ಅವನು ನಮಗೆ ಕೆಡಕನ್ನ ಮಾಡಿರ್ಬೋದು, ಅವನು ನಮಗೆ ಏನ್ ಬೇಕಾದ್ರೂ ಮಾಡಿರ್ಬೋದು, ಆದ್ರೆ ಅಂತ ವ್ಯಕ್ತಿಗಳ ಕುರಿತು ಒಳ್ಳೆಯ ಮನಸ್ಸಾಕ್ಷಿ ನಮಗಿರ್ಬೇಕು. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಒಬ್ಬ ಮನುಷ್ಯನ ತಪ್ಪು ನೀವು ದೇವರ ವಾಕ್ಯದಿಂದ, ನಿಮ್ಮ ಬುದ್ಧಿಯಿಂದ, ನಿಮ್ಮ ಮಾತಿನಿಂದ ನ್ಯಾಯ ತೀರಿಸ್ರಿ, ಅದು ಬೇರೆ ವಿಷಯ. ಆದ್ರೆ ನೋಡುವ ಪ್ರತಿ ವ್ಯಕ್ತಿ ಕುರಿತು ಒಳ್ಳೆ ಮನಸ್ಸಾಕ್ಷಿ ಇರಬೇಕು. ನೋಡಿದ ತಕ್ಷಣ ಅವನ ಕುರಿತಾಗಿ ಬುಗುಲೇಳುವಂತ ಸಂಗತಿಗಳಾಗಬಾರ್ದು, ಬುಗುಲೇಳುವಂತ ಸಂಗತಿಗಳಾಗಬಾರ್ದು, ಬುಗುಲೇಳುವಂತ ಸಂಗತಿಗಳಾಗಬಾರ್ದು. ನಮ್ಮ ಹೃದಯದಲ್ಲಿ ಒಳ್ಳೆ ಮನಸ್ಸಾಕ್ಷಿ ಇರ್ಬೇಕು. ಹಾಗಾದ್ರೆ ಈ ಒಳ್ಳೆ ಮನಸ್ಸಾಕ್ಷಿ ನಮ್ಮೊಳಗಿದೆಯಾ? ಇವತ್ತು ನೋಡುವ ಪ್ರತಿಯೊಬ್ಬರನ್ನು ನಾವು ಟೀಕಿಸ್ತೇವೆ, ನೋಡುವ ಪ್ರತಿಯೊಬ್ಬರಲ್ಲೂ ತಪ್ಪು ಕಂಡುಹಿಡಿತೇವೆ. ದೇವರು ನನಗೆ ತಿಳಿಸಿದ್ದು ಒಂದು ದೊಡ್ಡ ವಿಷಯ ಏನಪ್ಪಾ ಅಂದ್ರೆ, ನನಗಿಂತ ಹಿಂದೆ ಸೇವೆಯಲ್ಲಿ ಬಂದವರು ಬಹಳ ಉತ್ತಮವಾಗಿ ಬೆಳ್ಕೊಂಡಿದ್ದಾರೆ, ಬಹಳ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ. ಆಧ್ಯಾತ್ಮಿಕವಾಗಿ ಅನ್ನೋದಕ್ಕಿಂತ ಆರ್ಥಿಕವಾಗಿ ಬಹಳಷ್ಟು ಆಸ್ವಾದಿಸಲ್ಪಟ್ಟು ಬಹಳ ವೃದ್ಧಿ ಆಗಿದ್ದಾರೆ. ಅವ್ರನ್ನ ನೋಡುವಾಗ ನನ್ನ ಮನಸ್ಸು ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು. ಆಗ ನನಗೆ ದೇವರು ಕಲಿಸ್ಕೊಟ್ಟಿದ್ದೇನೆಂದ್ರೆ, ಪ್ರತಿಯೊಬ್ಬನ ಕುರಿತು ಒಳ್ಳೆ ಮನಸ್ಸಾಕ್ಷಿ ಉಳ್ಳವನಾಗಿರು. ನಿನ್ನ ಶತ್ರುವಾಗಿರ್ಲಿ, ನಿನಗೆ ಅವನು ಕೆಡುಕು ಮಾಡಿರ್ಲಿ, ನಿನಗೆ ಅನ್ಯಾಯ ಮಾಡಿರ್ಲಿ, ಅವನ ಕುರಿತಾಗಿ ಒಳ್ಳೆಯ ಮನಸ್ಸಾಕ್ಷಿ ಉಳ್ಳವನಾಗಿರುವಂಥ ದೇವರು ನನಗೆ ಕಳಿಸ್ಕೊಟ್ರು. ಹಾಗಾಗಿ ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಹೃದಯದಲ್ಲಿ ಪ್ರತಿ ಮನುಷ್ಯರ ವಿಷಯದಲ್ಲಿ ನೀನು ಕ್ಲೀನ್ ಆಗಿರುವಂಥ ಶುದ್ಧವಾದಂಥ ಸಾಕ್ಷಿ ಉಳ್ಳವನಾಗಿರಬೇಕು. ಯಾರ ಕುರಿತು ಸಹ ಇಲ್ಲಿ ಕೆಟ್ಟದು ತುಂಬಿರಬಾರ್ದು. ಒಳ್ಳೆಯ ಮನಸ್ಸಾಕ್ಷಿ. ಇಂದು ಆ ಒಳ್ಳೆಯ ಮನಸ್ಸಾಕ್ಷಿ ಜೀವಂತವಾಗಿದೆಯಾ ಅಥವಾ ತಣ್ಣಗಾಗಿ ಹೋಗಿದೆಯಾ ಒಂದ್ಸಾರಿ ಚೆಕ್ ಮಾಡ್ಕೋ. ಎರಡನೇದಾಗಿ ಪ್ರೀತಿ. ಈ ಪ್ರೀತಿ ಅನ್ನೋದು ಬಹಳ ಪ್ರಾಮುಖ್ಯ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ದೇವರೇ ಪ್ರೀತಿಯಾಗಿದ್ದಾನಂತೆ. ಆ ಪ್ರೀತಿಯ ನಿಮಿತ್ತವಾಗಿ ತನ್ನ ಕುಮಾರನ್ನ, ತನ್ನ ಮಗನನ್ನ ಕೊಟ್ಟನಂತೆ. ಆ ಪ್ರೀತಿಯ ನಿಮಿತ್ತವಾಗಿ ತನ್ನ ಮಗನಾದಂಥ ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟನಂತೆ. ಆ ಪ್ರಾಣ ಕೊಟ್ಟ ಪ್ರೀತಿಯ ನಿಮಿತ್ತವಾಗಿ ನಾವಿವತ್ತು ಯೇಸು ಕ್ರಿಸ್ತನ ನಂಬ್ಕೊಳ್ತಾ ಇದ್ದೇವೆ. ನಂಬಿದ ನಿಮಿತ್ತವಾಗಿಯೇ, ಆ ಪ್ರೀತಿಯ ನಿಮಿತ್ತವಾಗಿಯೇ ನಾವಿವತ್ತು ಶತ್ರುಗಳನ್ನ ಪ್ರೀತಿಸ್ಬೇಕಂತೇಳಿ ದೇವರು ನಮ್ಗೆ ಹೇಳಿದ್ದಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಶತ್ರುಗಳು, ಶತ್ರುಗಳನ್ನ ಸಹ ನಾವು ಪ್ರೀತಿಸ್ಬೇಕಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ನಾ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಮಗೆ ಪ್ರೀತಿ ಮಾಡುವಂತ ಮನಸ್ಸಿದೆಯಾ? ನಮಗೆ ಪ್ರೀತಿ ಮಾಡುವಂತ ಮನಸ್ಸಿದೆಯಾ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಒಬ್ಬನು ತಪ್ಪು ಮಾಡಿದ್ನಾ, ಒಬ್ಬನು ನಿನಗೆ ಬಹಳ ನೀನ್ ಮಾಡಿದಂತ ಒಳ್ಳೆಯದನ್ನ, ನೀನ್ ಮಾಡುವಂತ ಪ್ರೀತಿಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನ, ಅಲ್ಲಿ ನೀನ್ ಬುದ್ಧಿ ಉಳ್ಳವನು ಬುದ್ಧಿ ಉಳ್ಳವಳು ಆಗಿರು. ಆದ್ರೆ ಅವ್ರನ್ನ ಮತ್ತೆ ಅವ್ರು ನಿಮಗೆ ಮೋಸ ಮಾಡ್ತಿರುವ ಕರ್ಕೊಂಡು ಮತ್ತೆ ಮೋಸ ಹೋಗ್ರಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನೀವು ಮಾಡಿದ ಪ್ರೀತಿಯನ್ನ ಬಹಳ ಜನರು ದುರುಪಯೋಗ ಪಡಿಸ್ಕೊಂಡಿರ್ಬೋದು. ನೀವು ಮಾಡಿದಂತ ಒಳ್ಳೆ ಕಾರ್ಯಗಳು, ನೀವು ಪ್ರೀತಿ ನಿಮಿತ್ತವಾಗಿ ಮಾಡಿದ ಎಲ್ಲಾ ಸಂಗತಿಗಳಿಂದ ನಿಮಗೆ ನೋವು ಹೆಚ್ಚಾಗಿರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನನ್ನ ಲೈಫಲ್ಲಿ ಅತಿ ಹೆಚ್ಚಾಗಿ ನಾನು ನೋವನ್ನು ಅನುಭವಿಸಿರ್ಬೋದು ನಾನು ಪ್ರೀತಿಸಿದ ಜನರಿಂದಲೇ.
ನಾನು ಪ್ರೀತಿಸಿ ನನ್ನ ಜೀವಿತವನ್ನೇ ತ್ಯಾಗ ಮಾಡಿ ಸಮಸ್ತವನ್ನು ಮಾಡಿದವರಿಂದಲೇ ನಾನು ನಾನು ಬಹಳ ನೋವನ್ನು ಅನುಭವಿಸಿದ್ದೇನೆ. ಅವರಿಂದ ನನ್ನ ಹೆಸರನ್ನು ಹಾಳು ಮಾಡಿಕೊಂಡಿದ್ದೇನೆ. ಅವರಿಂದ ನನ್ನ ಜೀವಿತವನ್ನೇ ಒಂದು ರೀತಿ ಕಾರ್ಗತ್ತಲಿಗೆ ತಳ್ಳಿಕೊಂಡಿದ್ದೇನೆ. ಯಾರವರು? ನಾನು ಒಳ್ಳೆಯದನ್ನು ಮಾಡಿದವರು. ಅವರು ನನಗೆ ಒಳ್ಳೆಯದನ್ನು ಮಾಡಿಲ್ಲ, ನಾನು ಅವ್ರಿಗೆ ಒಳ್ಳೆಯದನ್ನು ಮಾಡಿದ್ದು. ಅವರಿಗೆ ನನ್ನಿಂದ ಒಳ್ಳೇದಾಗಿದೆ, ನನ್ನಿಂದ ಸಾಕಷ್ಟು ಉಪಕಾರಗಳು ಸಿಕ್ಕಿದಾವೆ. ಆದರೆ ಅವರು ತಮ್ಮ ಜೀವಿತವನ್ನು ಪಣ ತೊಟ್ಬಿಟ್ರು, ಹೇಗಾದ್ರೂ ಮಾಡಿ ಇವನ ಹೆಸರನ್ನ ಹಾಳು ಮಾಡ್ಬೇಕಂತೇಳಿ. ಆದ್ರೆ ನನ್ನ ಕರ್ತ ನನಗೆ ತಿಳಿಸ್ಕೊಟ್ಟಿದ್ದೇನು ಗೊತ್ತಾ? ನಿನ್ ಪ್ರೀತಿ ಮಾಡು, ನಿನ್ ಪ್ರೀತಿ ಮಾಡು. ಅವ್ರು ನೋಡುವಾಗೆಲ್ಲ ಬಹಳ ಕಸಿಬಿಸಿ ಆಗ್ತಾ ಇತ್ತು ನನಗೆ, ಬಹಳ ಕಷ್ಟ ಅನಿಸ್ತಾ ಇತ್ತು. ಆದ್ರೆ ದೇವ್ರು ಹೇಳಿದ್ದು ನಿನ್ ಪ್ರೀತಿಸ್ಬೇಕು. ಪ್ರೀತಿಸ್ಬೇಕಂದ್ರೆ ಹೋಗಿ ಅವ್ರನ್ನ ಮುತ್ಕೊಡ್ಬೇಕಂತಲ್ಲ. ನಿನಗೆ ಹೋಗ್ಲಿಕ್ಕ ಒಂದ್ ವೇಳೆ ಕಷ್ಟ ಆಗ್ಬೋದು, ಆದ್ರೆ ನೀನು ಅವ್ರ ವಿಷಯದಲ್ಲಿ ಶುದ್ಧ ಹೃದಯವುಳ್ಳವನಾಗಿರ್ಬೇಕು, ಅವರ ವಿಷಯದಲ್ಲಿ ಬಹಳ ಶುದ್ಧವಾಗಿರ್ಬೇಕು. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ನಮ್ಮ ಪ್ರೀತಿ ಏನಾಗಿರ್ತದಪ್ಪ ಅಂದ್ರೆ, ಒಬ್ಬನು ನಮಗೆ ಹೇಗೆ ಮಾಡ್ತಾನೋ, ನಮಗೆ ಏನ್ ಕೊಡ್ತಾನೋ ಅದರ ಮೇಲೆ ನಮ್ಮ ಪ್ರೀತಿ ಅಡಕವಾಗಿರ್ತದೆ. ಪ್ರೀತಿ ಅದಲ್ಲ, ಒಬ್ಬನ್ ಕೊಡ್ಲಿ ಒಬ್ಬನ್ ಕೊಡದೆ ಹೋಗ್ಲಿ, ನಮ್ಮ ಪ್ರೀತಿ ಶುದ್ಧವಾಗಿರ್ಬೇಕು. ನಮ್ಮ ಪ್ರೀತಿ ಶುದ್ಧವಾಗಿರ್ಬೇಕು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ಆ ಪ್ರೀತಿ ಜೀವಂತವಾಗಿದೆಯಾ? ಆ ಪ್ರೀತಿಗೆ ಜೀವ ಇದೆಯಾ? ನೀನ್ ಒಂದ್ಸಾರಿ ಆಲೋಚನೆ ಮಾಡು. ಮೂರನೇದಾಗಿ ಕ್ಷಮಾಪಣೆ. ಈ ಕ್ಷಮಾಪಣೆ ಅನ್ನೋದು ಪ್ರತಿ ಮಾನವನಲ್ಲಿ ಬಹಳ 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 ಕಷ್ಟದ ವಿಷಯ. ನಾನು ಹೇಳುವಂತ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ನಾವಿವತ್ತು ಕ್ಷಮಿಸುವಂತ ವಿಷಯ ಬಹಳ ಕಷ್ಟ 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 ಪಡ್ತಾ ಇದೆ. ಪ್ರಿಯ ದೇವ ಮಗುವೆ, ನಾವು ಕಷ್ಟ ಯಾಕೆ ಪಡ್ತಾ ಇದ್ದೀವಿ ಅಂದ್ರೆ, ನಾವು ಕ್ಷಮಿಸ್ಲಿಕ್ಕೆ ನಮಗೆ ಬಹಳ ಕಷ್ಟ ಯಾಕೆ ಆಗ್ತಾ ಇದೆ ಅಂದ್ರೆ, ಮುಂದಿರುವಂತ ವ್ಯಕ್ತಿ ನಮಗೆ ಅಂತ ಕೆಲಸ ಮಾಡಿರ್ಬೋದು. ನಾನ್ ನಿಮಗೆ ಏನ್ ಹೇಳ್ತೀನಿ ಅಂದ್ರೆ, ನಮ್ಗೆ ಎಂಥ ದೊಡ್ಡ ತಪ್ಪನ್ನ ಮನುಷ್ಯ ಮಾಡಿರ್ಬೋದು, ಎಷ್ಟು ದೊಡ್ಡ ತಪ್ಪನ್ನು ಮಾಡಿರ್ಬೋದು, ದೇವರಷ್ಟು ದೇವರಿಗೆ ಮಾಡಿದಷ್ಟು ನಮಗೆ ಮಾಡಿರ್ಬೋದಾ? ದೇವರಿಗೆ ಆದಷ್ಟು ಅನ್ಯಾಯ ನಮ್ಗಾಗಿರ್ಬೋದಾ? ಮೊದಲ ಮಾನವನಾದ ಆದಾಮನು ಮೊದಲುಗೊಂಡು ಈ ವಾಕ್ಯ ಕೇಳಿಸ್ಕೊಳ್ತಿರುವಂತ ನಿಮ್ಮ ತನಕ ಎಷ್ಟು ಜನ ದೇವರಿಗೆ ದ್ರೋಹ ಮಾಡಲಿಲ್ಲ, ಎಷ್ಟು ಜನ ದೇವರಿಗೆ ಅನ್ಯಾಯ ಮಾಡಲಿಲ್ಲ, ಎಷ್ಟು ಜನ ದೇವರಿಗೆ ನೋಯಿಸ್ಲಿಲ್ಲ, ಎಷ್ಟು ಜನ ದೇವರನ್ನ ತಿರಸ್ಕರಿಸ್ಲಿಲ್ಲ, ಎಷ್ಟು ಜನ ದೇವರನ್ನ ದೂಷಿಸ್ಲಿಲ್ಲ, ದೇವರ ಉಪಕಾರಗಳನ್ನ ಪಡ್ಕೊಂಡು ದೇವರನ್ನ ಅಲ್ಲಗಳಿದು ದೇವರನ್ನ ಬಿಟ್ಟು ಎಷ್ಟು ಜನ ಹೋಗಿಲ್ಲ. ಆದ್ರೂ ಸಹ ಆತನು ಕ್ಷಮಾಪಣೆಯ ಕೈಗಳನ್ನಿಟ್ಕೊಂಡು ಮುಂದೆ ನಿಂತ್ಕೊಂಡಿದ್ದಾನೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಈಗ ಹೇಳುವಂಥ ವಿಷಯ ನಿನಗೆ ಕಷ್ಟ ಆಗ್ಬೋದು, ಆದ್ರೂ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಇವತ್ತು ನೀನು ಒಬ್ಬರನ್ನ ಕ್ಷಮಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ನಿನ್ನೊಳಗಿರುವಂಥ ಆ ಕ್ಷಮಿಸುವಂತ ಗುಣ ತಣ್ಣಗಾಗಿ ಹೋಗ್ಬಿಟ್ಟಿದೆ, ತಣ್ಣಗಾಗಿ ಹೋಗ್ಬಿಟ್ಟಿದೆ. ಒಳ್ಳೆ ಮನಸ್ಸಾಕ್ಷಿ ಉಳ್ಳಂತ ಸ್ವಭಾವ ತಣ್ಣಗಾಗಿ ಹೋಗ್ಬಿಟ್ಟಿದೆ, ಪ್ರೀತಿಸುವಂತ ಸ್ವಭಾವ ತಣ್ಣಗಾಗಿ ಹೋಗ್ಬಿಟ್ಟಿದೆ.
ಕ್ಷಮಿಸುವಂತ ಸ್ವಭಾವ ತಣ್ಣಗಾಗಿ ಹೋಗ್ಬಿಟ್ಟಿದೆ. ಪ್ರಿಯ ದೇವ ಮಗ್ವೆ, ಈ ತಣ್ಣನೆ ಜೀವಿತ ಇಟ್ಕೊಂಡು ಯಾರನ್ನ ಮೆಚ್ಚಿಸ್ಬೇಕಂತಿದ್ದಿ? ದ್ವೇಷ ಮಾಡಿ ಯಾರನ್ನ ಮೆಚ್ಚಿಸ್ಬೇಕಂತಿದ್ದಿ? ನಿನಗೆ ನೋವು ಮಾಡಿದವ್ರು ನೆನಪಿಟ್ಕೊಂಡು ನೀನೇನು ಉದ್ಧಾರ ಆಗ್ಬೇಕಂತ ಆಲೋಚನೆ ಮಾಡಿದ್ಯಾ, ಹಾಳಾಗ್ಬೇಕಂತ ಆಲೋಚನೆ ಮಾಡಿದ್ಯಾ? ಎಲ್ಲಿಯ ತನಕ ಒಬ್ಬನ ಕುರಿತು ಒಳ್ಳೆ ಮನಸ್ಸಾಕ್ಷಿ, ಎಲ್ಲಿಯ ತನಕ ಒಬ್ಬನ ಕುರಿತು ಪ್ರೀತಿ, ಎಲ್ಲಿಯ ತನಕ ಒಬ್ಬನ ಕುರಿತು ಕ್ಷಮಾಪಣೆ ನಿನಗಿರೋದಿಲ್ವೋ ನೀನು ಶಾಂತವಾಗಿ ಜೀವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರಕ್ಷಣೆ ಹೊಂದಿದವನು ಎಂದಿಗೂ ಸಹ ಈ ಸ್ವಭಾವಗಳಿಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಿಯ ದೇವ ಮಗುವೇ ಬರ್ತೀಯಾ? ಪ್ರಿಯ ದೇವ ಮಗುವೇ ತಿರುಗಿ ಸ್ಥಾಪಿಸಲ್ಪಡ್ತೀಯಾ? ಎಲ್ಲಾರನ್ನೂ ಕ್ಷಮಿಸ್ಬಿಡು. ನಿನಗೆ ದ್ರೋಹ ಮಾಡಿದವ್ರು ಹತ್ರ ಬಂದ್ರೆ ಮತ್ತೆ ಮತ್ತೆ ನೆನಪಾಗ್ತದ, ಪರವಾಗಿಲ್ಲ, ಅವ್ರನ್ನ ದೂರ ಇಡು, ಆದ್ರೆ ಅವ್ರನ್ನ ಕ್ಷಮಿಸ್ಬಿಡು. ಅವ್ರನ್ನ ದೂರ ಇಡು, ಪ್ರೀತಿಸು, ಅವ್ರನ್ನ ದೂರ ಇಡು, ಒಳ್ಳೆ ಮನಸ್ಸಾಕ್ಷಿ ಉಳ್ಳವರಾಗಿರು. ಯಾಕಂದ್ರೆ ಇವತ್ತು ಒಳ್ಳೆ ಮನಸ್ಸಾಕ್ಷಿ ಯಾರಿಗೂ ಇಲ್ಲ. ಇವತ್ತು ಒಳ್ಳೆ ಮನಸ್ಸಾಕ್ಷಿ ಲೋಕದಲ್ಲಿ ಸತ್ ಹೋಗ್ತಾ ಇದೆ. ಇವತ್ತು ಪ್ರೀತಿ ಸತ್ ಹೋಗ್ಬಿಟ್ಟಿದೆ. ಪ್ರಿಯ ದೇವ ಮಗುವೆ, ಕ್ಷಮಾಪಣೆ ಅನ್ನೋದು ಇಲ್ಲವೇ ಇಲ್ಲ. ಇವತ್ತು ಇವತ್ತು ಹೆಂಗಪ್ಪ ಅಂದ್ರೆ ಏಟಿಗೆ ಏಟು, ಮಾತಿಗೆ ಮಾತು, ಪೆಟ್ಟಿಗೆ ಪೆಟ್ಟು ಅನ್ನುವಂತ ರೀತಿಯಲ್ಲಿ ಲೋಕ ಸಾಗಿ ಹೋಗ್ತಾ ಇದೆ. ಪ್ರಿಯ ದೇವ ಮಗುವೆ, ಈ ತಣ್ಣನೆ ಜೀವಿತದಿಂದ ಹೊರ ಬರ್ತೀಯಾ? ಈ ತಣ್ಣಗಾದಂತ ಜೀವಿತದಿಂದ ಹೊರ ಬರ್ತೀಯಾ? ದೇವರಿಗಾಗಿ ಆ ದೇವರ ಒಳ್ಳೆಯ ಮನಸ್ಸಾಕ್ಷಿ, ದೇವರ ಪ್ರೀತಿ, ದೇವರ ಕ್ಷಮಾಪಣೆ ತುಂಬಿಕೊಂಡು ದೇವರಿಗಾಗಿ ಪ್ರಜ್ವಲಿಸ್ತೀಯ. ಯಾರು ನಿನ್ನನ್ನು ಮೆಚ್ಚಿದ್ರು ಪರವಾಗಿಲ್ಲ, ಯಾರು ನಿನ್ನ ಮೆಚ್ಚದೆ ಹೋದ್ರು ಪರವಾಗಿಲ್ಲ, ನಿನ್ನ ದೇವರು ನಿನ್ನ ಮೆಚ್ಚಿದ್ರೆ ಸಾಕು. ಹಾಗಾಗಿ ದೇವರ ನಿಮಿತ್ತವಾಗಿ ಒಳ್ಳೆ ಮನಸ್ಸಾಕ್ಷಿ ಉಳ್ಳವನು, ಒಳ್ಳೆ ಮನಸ್ಸಾಕ್ಷಿ ಉಳ್ಳವಳು ಆಗಿರ್ರಿ. ದೇವರ ನಿಮಿತ್ತವಾಗಿ ಪ್ರೀತಿ ಮಾಡ್ರಿ, ದೇವರ ನಿಮಿತ್ತವಾಗಿ ಕ್ಷಮಿಸ್ರಿ, ಎಲ್ಲವನ್ನು ದೇವರ ನಿಮಿತ್ತವಾಗಿ ಮಾಡ್ರಿ. ಯಾಕಂದ್ರೆ ನಿಮಗೆ ಅನ್ಯಾಯ ಮಾಡಿದವರನ್ನು ನೀವು ಕ್ಷಮಿಸದೆ ಹೋದ್ರೆ, ನಿಮಗೆ ಅನ್ಯಾಯ ಮಾಡಿದವರನ್ನ ನೀವು ಪ್ರೀತಿಸದೆ ಹೋದ್ರೆ, ನಿಮಗೆ ಅನ್ಯಾಯ ಮಾಡಿದವರ ಕುರಿತಾಗಿ ನೀವು ಒಳ್ಳೆ ಮನಸ್ಸಾಕ್ಷಿ ಉಳ್ಳವರು ಆಗಿಲ್ಲದೆ ಹೋದ್ರೆ ನಿಮ್ಮ ದೇವರು ಅವರಿಗೆ ನ್ಯಾಯ ಹೇಗೆ ತೀರಿಸಲಿಕ್ಕೆ ಸಾಧ್ಯ? ನೀವು ಒಳ್ಳೆ ಮನಸ್ಸಾಕ್ಷಿ ಉಳ್ಳವರಾಗಿರ್ರಿ, ನೀವು ಪ್ರೀತಿಸುವವರಾಗಿರ್ರಿ, ನೀವು ಕ್ಷಮಿಸುವವರಾಗಿರ್ರಿ. ನಿಮ್ಮ ಕರ್ತನು ನಿಮಗಾದ ಅನ್ಯಾಯಕ್ಕೆ ನ್ಯಾಯ ತೀರಿಸುವವನಾಗಿದ್ದಾನೆ, ನಿಮಗಾದ ಅನ್ಯಾಯಕ್ಕೆ ನ್ಯಾಯ ತೀರಿಸುವವನಾಗಿದ್ದಾನೆ. ಹಾಗಾಗಿ ಪ್ರಿಯ ದೇವ ಮಗುವೇ, ಬಾ ದೇವರ ಬಳಿಗೆ. ದೇವರು ನಿನ್ನನ್ನು ತನ್ನ ಪರಮ ಪ್ರೀತಿಯಿಂದ, ಅಪಾರವಾದ ಒಳ್ಳೆ ಮನಸ್ಸಾಕ್ಷಿಯಿಂದ, ಆತನ ಮಹಾಕೃಪೆಯಿಂದ ನಿನ್ನನ್ನು ತುಂಬಿಸಿ ತನ್ನ ಮಹಿಮೆಗಾಗಿ ಎತ್ತಿ ನಿಲ್ಲಿಸುವವನಾಗಿದ್ದಾನೆ. ಬನ್ನಿ, ನಾವು ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ್ರಿ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವ್ರೆ, ನಿನ್ನ ಕೃಪೆಗಾಗಿ ನಿನ್ನ ದಯೆಗಾಗಿ ಸ್ತೋತ್ರಪ್ಪ, ನಿನ್ನ ಒಳ್ಳೆತನಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳ ಮಧ್ಯದಲ್ಲಿ ಮಾತಾಡಿದ ನಿನ್ನ ವಿಶೇಷವಾದ ಕೃಪೆಗಾಗಿ ಸ್ತೋತ್ರ. ನಿನ್ನ ಮಕ್ಕಳಿಗೆ ಕರ್ತನೆ, ನಿನ್ನ ಮಕ್ಕಳಿಗೆ ಕರ್ತನೆ, ನಿನ್ನ ಮಕ್ಕಳಿಗೆ ಅಪ್ಪ ಒಳ್ಳೆ ಮನಸ್ಸಾಕ್ಷಿ, ಪ್ರೀತಿಸುವಂತ ಮನಸ್ಸು, ಕ್ಷಮಿಸುವಂತ ಮನಸ್ಸು ಕೊಡು ಪವಿತ್ರ ಆತ್ಮನೆ. ಎಬ್ಬಿಸು ಪವಿತ್ರ ಆತ್ಮನೆ, ಬಲಪಡಿಸು ಪವಿತ್ರ ಆತ್ಮನೆ, ನೀನು ಸಂಧಿಸು ಪವಿತ್ರ ಆತ್ಮನೆ, ನೀನು ಮುಟ್ಟು ಪವಿತ್ರ ಆತ್ಮನೆ. ನಿನ್ನ ಮಕ್ಕಳ ಗಾಯವನ್ನ ಕಟ್ಟಪ್ಪ, ನಿನ್ನ ಮಕ್ಕಳಿಗಾದ ಅನ್ಯಾಯವನ್ನ ಸರಿ ಮಾಡು ದೇವರೇ, ನಿನ್ನ ಮಕ್ಕಳಿಗಾದ ನೋವನ್ನ ತೆಗೆದಾಕಪ್ಪ. ನಿನ್ನ ಮಕ್ಕಳನ್ನ ನೀನು ನ್ಯಾಯಾಧಿಪತಿಯಾಗಿ ಕಾಯಿ ಪವಿತ್ರಾತ್ಮನೇ. ನಿನ್ನ ಮಕ್ಕಳನ್ನ ವಿಶೇಷವಾಗಿ ನೀನು ಆಶೀರ್ವದಿಸಬೇಕೆಂಬ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.